ನನ್ನ ಕೃತಿ, ಐದನೆಯ ಕೃತಿ, ಕನ್ನಡದಕ್ಷರಗಳಲ್ಲಿ ಕೆತ್ತಿದ ಕವಿತೆಯ ಶಿಲ್ಪಗಳು. ಕವನಗಳ ಒಂದು ಸರಮಾಲೆಗಳನ್ನು ಪದಗಳ ರೂಪದಲ್ಲಿ ಒಂದು ಪುಸ್ತಕದ ಮೂಲಕ ಹೊರತರಬೇಕಂತ ಪ್ರಯತ್ನಿಸಿ, ಆ ಪ್ರಯತ್ನದಲ್ಲಿ ಈಗ ಉದ್ಘಾಟನೆಯಾಗಿ ಲೋಕಾರ್ಪಣೆ ಆಗ್ತಿದೆ.
ಈ ಕಡೆ ನೋಡಿ ಸ್ವಲ್ಪ.
ಸಾಹಿತ್ಯ ಕ್ಷೇತ್ರದಲ್ಲಿ ಸಾಹಿತ್ಯ ದಿಗ್ಗಜರು ಅನ್ನುವಂಥದ್ದು ಕೂಡ ಭಾವಗೀತೆಗಳ ಮಹಾಕವಿ ಅನ್ನುವಂಥ ಮಾತನ್ನ ಕರೀತಾ ಇದ್ದೀವಿ. ಬಿ.ಆರ್. ಲಕ್ಷ್ಮಣರಾವ್ ಅಂತ ನೀವೆಲ್ಲ ನೆನಪಿಟ್ಕೊಳ್ಬೇಕು. ಅಕಸ್ಮಾತಾಗಿ ಸಿಕ್ಕರೆ ಏನಂತಂದ್ರೆ ನೀವು ಹೋಗುವಾಗ ಅವ್ರ ಜೊತೆ ಫೋಟೋ ತಗೊಳ್ಳಿ. ಯಾಕಂತಂದ್ರೆ ಇದು ಅವಿಸ್ಮರಣೀಯ ದಿನ ಅಂತ ಹೇಳ್ತೆ. ಈ ನಾಡಿನ ಹಿರಿಯ ಸಾಹಿತಿಗಳು ನಮ್ಮ ಮುಂದೆ ಇದ್ದಾರೆ. ಹಾಗಾಗಿ ಅಂತ ಒಂದು ಅವಕಾಶವನ್ನ ನಿಮ್ಮ ಕಾಲೇಜಿನಲ್ಲಿ ನಮ್ಮ ಕನ್ನಡ ಪ್ರಾಧ್ಯಾಪಕರು ಮತ್ತು ಜೊತೆಗೆ ಪ್ರಾಂಶುಪಾಲರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಪುಸ್ತಕ ಬಿಡುಗಡೆ ಮಾಡುವಾಗ ನನಗೆ ಅನಿಸಿದ್ದೇನೆಂದ್ರೆ, ಒಂದನೇದಾಗಿ ಮುಂಚೆ ಕಾವ್ಯ ಅನ್ನೋದು ಕೂಡ ಕೆಲವರ ಸೊತ್ತಾಗಿತ್ತಷ್ಟೇ, ಪಂಡಿತರ ಸೊತ್ತಾಗಿತ್ತು. ಆಸ್ಥಾನಗಳಲ್ಲಿ ರಾಜರ ಕವಿಗಣನ ಅಂತ ಒಂದಿರ್ತಾ ಇತ್ತು, ಅಂದರೆ ಕವಿಗಳ ಗುಂಪು, ಅವರ ಒಂದು ಇದರಲ್ಲಿ, ಅಂದರೆ ಕವಿತೆ ಅನ್ನೋದು ಆವಾಗ ಕೇವಲ ಪಂಡಿತ ಮಾನ್ಯರಂತ ಸೊತ್ತಾಗಿತ್ತು. ಈಗ ಪ್ರಜಾಪ್ರಭುತ್ವದ ಕಾಲ, ಹಾಗಾಗಿ ಕವಿತೆ ಕೂಡ ಇವತ್ತು ಪ್ರಜಾಪ್ರಭುತ್ವೀಕರಣ ಆಗಿದೆ, ಡೆಮಾಕ್ರಟೈಸ್ ಆಗಿದೆ. ಆದರೆ ಇಲ್ಲಿ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಅದು ಇಲ್ಲಿ ಡೆಮಾಕ್ರಟೈಸ್ ಆಯಿತು ಅಂತ ಏನಲ್ಲ.